ಎಲ್ಲ ರೈತ ಬಾಂಧವರಿಗೂ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ನಮಸ್ಕಾರ. ಸೊ ಈ ದಿನ ನಾವು ನಮ್ಮ ಒಂದು ಕಾಳು ಮೆಣಸಿನ ತೋಟದಲ್ಲಿ ಇದ್ದೀವಿ. ಸೊ ಸುಮಾರು ಒಂದು 8ರಿಂದ 10 ದಿನಗಳ ಹಿಂದೆ ಸೊ ಇಡೀ ಒಂದು ಎಂಟೈರ್ ಫಾರ್ಮಲ್ಲಿ ಒಂದು ಗಿಡಕ್ಕೆ ಮಾತ್ರ ಸೊ ಈ ಥರ ವಿಲ್ಟ್ ಇನ್ಫೆಕ್ಷನ್ ಬಂದಿತ್ತು. ಸೊ ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಎಲ್ಲ ರೈತರು ಇಲ್ಲಿ ಏನಂತಂತ ಇದ್ದೀವಿ ಅಂದರೆ, ಒಂದು ಸತಿ ಕಾಳು ಮೆಣಸಲ್ಲಿ ವಿಲ್ಟ್ ಇನ್ಫೆಕ್ಷನ್ ಬಂತು ಅಂದರೆ ಅದನ್ನು ಕಾಪಾಡೋಕ್ಕಾಗಲ್ಲ ಅಂತಕ್ಕಂಥ ಒಂದು ಮನೋಭಾವನೆಯಲ್ಲಿ ಎಷ್ಟೋ ಜನ ಕಾಳು ಮೆಣಸನ್ನು ಮತ್ತೆ ಬೆಳೆಯೋದಕ್ಕೆ ಸೊ ವಿಫಲರಾಗ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಕಾಳು ಮೆಣಸಿನ ಗಿಡಕ್ಕೆ ಸುಮಾರು ಒಂದು 8 ದಿನಗಳ ಹಿಂದೆ ಈ ರೀತಿಯಾದ ವಿಲ್ಟ್ ಇನ್ಫೆಕ್ಷನ್ ಬಂದಿತ್ತು. ಸೊ ಇಲ್ಲಿ ಕಾಳು ಮೆಣಸು ಅಂತಂತ ಬಂತು ಅಂದರೆ ಎರಡು ರೀತಿಯಾದ ವಿಲ್ಟ್ ಇನ್ಫೆಕ್ಷನ್ ಬರುತ್ತೆ. ಒಂದು ಕ್ವಿಕ್ ವಿಲ್ಟ್ ಅಂತ ಕರಿತೀವಿ, ಎರಡನೇದು ಸ್ಲೋ ವಿಲ್ಟ್ ಅಂತ ಕರಿತೀವಿ. ಸೊ ಈ ಕ್ವಿಕ್ ವಿಲ್ಟ್ ಅಂತಕ್ಕಂಥದ್ದು ಯಾವ ರೀತಿ ಇರುತ್ತೆ ಸಿಮ್ಟಮ್ಸ್ ಅಂದರೆ, ಫಸ್ಟಿಗೆ ಎಲೆಗಳನ್ನ ನಾವು ನೋಡಿದಾಗ ವಾಟರ್ ಸೋಕುಡ್ ಲೆಜನ್ಸ್ ಅಂತ ಕರಿತೀವಿ. ಸೊ ಅದು ಎಲೆಗಳು ಹಳದಿ ಆಗ್ಬಿಟ್ಟು ಇಮಿಡಿಯೇಟಾಗಿ ಗಿಡ ಕೆಳಗಡೆಯಿಂದ ಪೂರ್ತಿ ಸತ್ತೋಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಇನ್ನೊಂದು ಸ್ಲೋ ವಿಲ್ಟ್ ಅಂತ ಕರಿತೀವಿ. ಇದು ಕೆಲವೊಂದು ಸತಿ ನೆಮೆಟೋಡ್ ಇನ್ಫೆಕ್ಷನಿಂದನೂ ಆರ್ಗ್ಯಾನಿಸಮಿಂದನೂ ಜೀವಾಣುಗಳಿಂದ ಬರ್ತಕ್ಕಂಥದ್ದು, ಮೆಲಾಡೋಗೈನೆ ಇಂಕಾಗ್ನಿಟಾ ಅಂತ ಕರಿತೀವಿ. ಎರಡನೇದು ಇದ್ರ ಜೊತೆಗೆ ಈ ಕ್ವಿಕ್ ಸ್ಲೋ ವಿಲ್ಟ್ ಬಂತು ಅಂದರೆ ಫೈಟೋಪ್ತೆರ ಕ್ಯಾಪ್ಸಿಸಿ ಅಂತಕ್ಕಂಥ ಒಂದು ಜೀವಾಣು ಕೂಡ ಈ ಒಂದು ರೋಗದಲ್ಲಿ ಭಾಗಿಯಾಗಿರುತ್ತೆ. ಸೊ ಈ ಒಂದು ಕ್ವಿಕ್ ವಿಲ್ಟ್ ಮತ್ತು ಸ್ಲೋ ವಿಲ್ಟ್ ಈ ಎರಡರಲ್ಲೂ ಕೂಡ ಫೈಟೋಪ್ತೆರ ಕ್ಯಾಪ್ಸಿಸಿ ಅಂತಕ್ಕಂಥ ಒಂದು ಶಿಲೀಂಧ್ರ, ಸೊ ಮಣ್ಣಿನಲ್ಲಿ ಹರಡ್ತಕ್ಕಂಥ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥದ್ದು, ಪ್ಯಾಥೋಜನ್ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಏನು ಮಾಡಬೇಕು? ಸೊ ನಾವು ರೈತರಾದರೂ ಈ ಒಂದು ಸಮಸ್ಯೆ ತುಂಬ ಸಾಕಷ್ಟು ಜಮೀನುಗಳಿಗೆ ಹೋದಾಗ ಈ ವಿಲ್ಟ್ ಸಮಸ್ಯೆನ ರೈತರು ಕಂಟ್ರೋಲ್ ಮಾಡೋದಕ್ಕೆ ತುಂಬ ವಿಫಲರಾಗಿರ್ತಾರೆ. ಇಂತಹ ಸಮಯದಲ್ಲಿ ರೈತರು ಏನು ಮಾಡಬೇಕು? ಸೊ ಇಲ್ಲಿ ಎಲ್ಲ ರೈತರು ತಿಳ್ಕೊಬೇಕಾಗಿರೋದೇನು ಅಂದರೆ, ರೋಗ ಬರೋದಕ್ಕಿಂತ ಮುಂಜಾಗ್ರತಾ ಕ್ರಮವಾಗಿ ನಾವು ಯಾವ ರೀತಿ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ನ ಮಾಡ್ತೀವಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ಕಾಳುಮೆಣಸು ಅಂತ ಬೆಳೀತಾ ಇದ್ದೀವಿ ಅಂದರೆ ಎಲ್ಲ ರೈತರು ಮ್ಯಾಂಡೇಟರಿಯಾಗಿ, ಸೊ ಕಂಪಲ್ಸರಿಯಾಗಿ ಸೊ ಈ ಮೆಣಸನ್ನು ಹಾಕ್ತಾಯಿದ್ದೀವಿ ಅಂದರೆ ಎಲ್ಲರೂ ಕೂಡ ಫಸ್ಟ್ ಏಡ್ ಕಿಟ್ಟಾಗಿ ಟ್ರೈಕೋಡರ್ಮಾ ಮತ್ತು ಸುಡೋಮೋನಾಸ್ ಅಂತಕ್ಕಂತಹ ಜೈವಿಕ ಜೀವಾಣುಗಳನ್ನ ಅಟ್ಲೀಸ್ಟ್ ವರ್ಷದಲ್ಲಿ 2 ಬಾರಿ, ಸೊ ಮುಂಗಾರು ಪ್ರೀ ಮಾನ್ಸೂನ್ ಮತ್ತು ಪೋಸ್ಟ್ ಮಾನ್ಸೂನ್ ಅಂತ ಕರಿತೀವಿ. ಸೊ ಮುಂಗಾರಿಗಿಂತ ಮುಂಚೆ ಮತ್ತು ಮುಂಗಾರಿನ ಸಮಯದಲ್ಲಿ ಈ ಟ್ರೈಕೋಡರ್ಮಾ ಸುಡೋಮೋನಾಸ್ನ ಕೊಟ್ಟಿಗೆ ಗೊಬ್ಬರದ ಜೊತೆ ಕೊಡ್ತಕ್ಕಂಥದ್ದು ಭಾರಿ ಸೂಕ್ತ ಮತ್ತು ಮುಂಜಾಗ್ರತಾ ಕ್ರಮ ಅಂತಂತ ಕರಿತೀವಿ. ಎರಡನೇದು ಇನ್ನೊಂದು ಏನು ಅಂತಂದರೆ ನೀರಿನ ನಿರ್ವಹಣೆ ಅಂತ ಕರಿತೀವಿ. ಸೊ ಇಲ್ಲಿ ನಾವು ನಾರ್ಮಲಿ ಎಲ್ಲ ರೈತರುಗಳು ಏನು ತಪ್ಪು ಮಾಡ್ತಾ ಇರ್ತೀವಿ ಅಂದರೆ ಸುಮ್ಮನೆ ಲ್ಯಾಟ್ರಲ್ನ ಯೂಸ್ ಮಾಡ್ತಾ ಇರ್ತೀವಿ. ಅದ್ರ ಹೊರತುಪಡಿಸಿ ಇಲ್ಲಿ 8 LPH ಅಂತ ಬರುತ್ತೆ, 8 ಲೀಟರ್ ಪರ್ ಅವರ್ ಅಂತಕ್ಕಂತಹ ಒಂದು ಡ್ರಿಪ್ಪರ್ನ ಯೂಸ್ ಮಾಡೋದ್ರಿಂದ ನಿಮ್ಮ ನೀರಾವರಿನಲ್ಲಿ ಸೊ ಈ ಒಂದು ನೀರಿನ ಸಮಸ್ಯೆ, ಸೊ ಅತಿಯಾಗಿ ನೀರು ಹೋಗ್ತಕ್ಕಂಥ ಸಮಸ್ಯೆನ ಕಂಟ್ರೋಲ್ ಮಾಡ್ಬೋದು. ಈ ರೀತಿಯಾದ ಒಂದು ಕ್ವಿಕ್ ವಿಲ್ಟ್ ಬಂತು ಅಂತಕ್ಕಂಥ ಸಮಯದಲ್ಲಿ ಎಲ್ಲ ರೈತರುಗಳು ಕೂಡ ನೀರಿನ ನಿರ್ವಹಣೆನ ತುಂಬ ಜಾಗರೂಕತೆಯಿಂದ ಮಾಡ್ತಕ್ಕಂಥದ್ದು ಭಾರಿ ಸೂಕ್ತ. ಎರಡನೇ ಇನ್ನೊಂದು ಮೆಥಡ್ ಏನು ಅಂದರೆ ಎರಾಡಿಕೇಷನ್ ಅಂತ ಕರಿತೀವಿ. ಆಲ್ರೆಡಿ ಒಂದು ಗಿಡ ಬಂದು ಸತ್ತೋಗಿದೆ ಅಂದರೆ ಆ ಗಿಡವನ್ನು ನಿಮ್ಮ ಜಮೀನಿಂದ ಹೊರಗಡೆ ತೆಗೆದುಬಿಟ್ಟು ಸುಟ್ಟಾಕ್ತಕ್ಕಂಥದ್ದು ಭಾರಿ ಸೂಕ್ತ ಆಗಿರುತ್ತೆ. ಮೂರನೇ ಒಂದು ಮುಖ್ಯವಾದ ವಿಧಾನ ಏನಪ್ಪ ಅಂತಂದರೆ ಸೊ ಕೆಮಿತೀವಿ. ಸೊ ಈ ಒಂದು ಇನ್ಫೆಕ್ಷನ್ ಕಂಡ ನಂತರ ಸೊ ನಾವು ಫಸ್ಟ್ ಏನು ಮಾಡೋದು ಅಂತಂದರೆ So soil drenching, root feeding ಅಂತ ಕರಿತೀವಿ. ಸೊ ನಾನು ಬಳಸಿರ್ತಕ್ಕಂಥ ಶಿಲೀಂಧ್ರನಾಶಕ ಯಾವುದು ಅಂತಂದರೆ ಮೆಟಲಾಕ್ಸಿಲ್ ಅಂತ ಕರಿತೀವಿ. ಅದನ್ನು 1 ಗ್ರಾಮ್ 1 ಲೀಟ್ರ್ ನೀರಿನ ಪ್ರಮಾಣದಲ್ಲಿ, ಅದರ ಜೊತೆಯಲ್ಲಿ ಸೊ ರೂಟ್ ಪ್ರಮೋಟಿಂಗ್ ಹಾರ್ಮೋನ್ಸ್ ಇರ್ಬೋದು, ಮತ್ತು ಈ ರೀತಿಯಾದ ಹಾರ್ಮೋನ್ಸ್ನ ನಾವು ಬಳಸ್ಕೊಂಡು ಸೊ ಈ ಒಂದು ಬುಡಕ್ಕೆ ಸೊ ಈ 4 ದಿನಗಳ ಹಂತದಲ್ಲಿ 2 ಬಾರಿ ಸೊ ಡ್ರೆಂಚಿಂಗ್ ಸೊ ಉತ್ತಮವಾದ ರಿಸಲ್ಟ್ ಬರತಕ್ಕಂಥ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ ಸೊ ನೀರಿನ ನಿರ್ವಹಣೆ ಭಾರಿ ಮುಖ್ಯವಾಗಿರುತ್ತೆ. ಇಲ್ಲಿ ಎಲ್ಲ ರೈತರು ಏನು ಮಾಡ್ತಾರೆ ಅಂತಂದರೆ ಮೆಣಸಿನ ಬೆಳೆಯಲ್ಲಿ ಅನಿಯಮಿತವಾಗಿ ನೀರನ್ನ ಬಳಸೋದ್ರಿಂದ ಸಡನ್ನಾಗಿ ಈ ಒಂದು ಪ್ಯಾಥೋಜನ್ ಅಥವಾ ವಿಲ್ಟ್ ಅಂತಕ್ಕಂಥ ಸಮಸ್ಯೆ ಸಾಮಾನ್ಯವಾಗಿ ಕಾಣುತ್ತೆ. ಎರಡನೇದು, ಇದು ಫಾಸ್ಟಾಗಿ ಸ್ಪ್ರೆಡ್ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಫಸ್ಟ್ ಈ ಗಿಡಕ್ಕೆ ಬಂದಿತ್ತು, ಸೆಕೆಂಡ್ ಆಲ್ರೆಡಿ ಎರಡನೇ ಗಿಡಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಆಫ್ಟರ್ ನಾವು ಕೆಮಿಕಲ್ನ ಟ್ರೀಟ್ ಮಾಡಾದ್ಮೇಲೆ ಸೊ ಗಿಡದಲ್ಲಿ ಹೊಸ ಚಿಗುರುಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಡಿಸೀಸ್ ಅಲ್ಲಿಗೆ ಕಂಟ್ರೋಲ್ ಆಗಿದೆ. So good development. So ಇಲ್ಲೆಲ್ಲರೂ ಅರ್ಥ ಮಾಡ್ಕೊಬೇಕಾಗಿರೋದು, ಸರಿಯಾದ ರೀತಿಯಲ್ಲಿ ನಾವು ಶಿಲೀಂಧ್ರನಾಶಕಗಳ ಬಳಕೆ ಮತ್ತು ಅದ್ರ ಜೊತೆಯಲ್ಲಿ ಮಾಡ್ತಕ್ಕಂಥ ಬೇರೆ ನಿರ್ವಹಣೆ ಕ್ರಮಗಳು ಕೂಡ ಭಾರಿ ಸೂಕ್ತವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಬುಡದಲ್ಲಿ ನೀರು ನಿಲ್ತಕ್ಕಂತಹ ಒಂದು ಪರಿಸ್ಥಿತಿನ ಯಾವುದೇ ಕಾರಣಕ್ಕೂ ನಿರ್ಮಾಣ ಮಾಡಬಾರ್ದು ಮೆಣಸಿನ ಬೆಳೆನಲ್ಲಿ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.